ಬರ್ತಾ ಇದೆ, ಬನ್ನಿ ನೋಡೋಣ. ರಾಜ್ಯದಲ್ಲಿ ಇತ್ತೀಚಿನ ದಿನಗಳಲ್ಲಿ ವಾಹನ ಸವಾರರು ತಮ್ಮ ವಾಹನಗಳ ಮೇಲೆ ಪ್ರಚೋದನಾಕಾರಿ ಬರಹಗಳನ್ನ ಹಾಕಿಸ್ತಾ ಇದ್ದಾರೆ. ಇದರ ಅನ್ವಯ ಆರ್ಟಿಒ ವಾಹನ ಸವಾರರಿಗೆ ಎಚ್ಚರಿಕೆ ನೀಡಿದೆ. ದರ್ಶನ್ ಜೈಲು ಸೇರಿದ್ದು ಅಭಿಮಾನಿಗಳು ಪ್ರಚೋದನಾಕಾರಿ ಬರಹಗಳನ್ನ ವಾಹನಗಳ ಮೇಲೆ ಬರೆಸ್ತಾ ಇದ್ದಾರೆ. ದರ್ಶನ್ ಕೈದಿ ನಂಬರ್ ಬರೆಸ್ತಾ ಇದ್ದಾರೆ. ಹೀಗಾಗಿ ಶಿಸ್ತಿನ ಅನ್ವಯ ಸರ್ವೋಚ್ಚ ನ್ಯಾಯಾಲಯವು ಆದೇಶ ಹೊರಡಿಸಿದೆ. ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ವಾಹನ ಸವಾರರ ಮೇಲೆ ಗಮನ ಹರಿಸುವಂತೆ ಪೊಲೀಸರಿಗೆ ಸೂಚನೆ ನೀಡಿದ್ದೇವೆ ಎಂದು ಸಾರಿಗೆ ಹೆಚ್ಚುವರಿ ಪೊಲೀಸ್ ಆಯುಕ್ತ ಮಲ್ಲಿಕಾರ್ಜುನ್ ಆದೇಶ ಹೊರಡಿಸಿದ್ದಾರೆ. ತಕ್ಷಣ ಎಲ್ಲಾ ರೀತಿಯ ಪ್ರಚೋದನಾಕಾರಿ ಬರಹವನ್ನ ಮತ್ತು ಕಣ್ಣು ಕುಕ್ಕುವ ಲೈಟ್ಗಳನ್ನ ತೆಗೆಯುವಂತೆ ಆದೇಶ ನೀಡಿದ್ದು, ವಾಹನ ಮಾಲೀಕರ ಪರವಾನಿಗೆ ರದ್ದು ಮಾಡುತ್ತೇವೆಂದು ಪ್ರಕಟಣೆಯಲ್ಲಿ ಹೇಳಿದ್ದಾರೆ. ರಾಜ್ಯದಲ್ಲಿ ಇತ್ತೀಚಿನ ದಿನಗಳಲ್ಲಿ ವಾಹನ ಸವಾರರು ತಮ್ಮ ವಾಹನಗಳ ಮೇಲೆ ಪ್ರಚೋದನಾಕಾರಿ ಬರಹಗಳನ್ನ ಹಾಕಿಸ್ತಿದ್ದಾರೆ. ಇದರ ಅನ್ವಯ ಆರ್ಟಿಒ ವಾಹನ ಸವಾರರಿಗೆ ಎಚ್ಚರಿಕೆ ನೀಡಿದೆ. ದರ್ಶನ್ ಜೈಲು ಸೇರಿದ್ದು ಅಭಿಮಾನಿಗಳು ಪ್ರಚೋದನಾಕಾರಿ ಬರಹಗಳನ್ನ ವಾಹನಗಳ ಮೇಲೆ ಬರೆಸಿದ್ದಾರೆ. ಜೊತೆಗೆ ದರ್ಶನ್ ಅವರ ಕೈದಿ ನಂಬರ್ ಅನ್ನು ಕೂಡ ಬರೆಸ್ತಾ ಇದ್ದಾರೆ. ಹೀಗಾಗಿ ಶಿಸ್ತಿನ ಅನ್ವಯ ಸರ್ವೋಚ್ಚ ನ್ಯಾಯಾಲಯವು ಆದೇಶ ಹೊರಡಿಸಿದೆ. ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ವಾಹನ ಸವಾರರ ಮೇಲೆ ಗಮನ ಹರಿಸುವಂತೆ ಪೊಲೀಸರಿಗೆ ಸೂಚನೆ ನೀಡಿದ್ದೇವೆ ಎಂದು ಸಾರಿಗೆ ಹೆಚ್ಚುವರಿ ಪೊಲೀಸ್ ಆಯುಕ್ತ ಮಲ್ಲಿಕಾರ್ಜುನ್ ಆದೇಶ ಹೊರಡಿಸಿದ್ದಾರೆ. ತಕ್ಷಣ ಎಲ್ಲಾ ರೀತಿಯ ಪ್ರಚೋದನಾಕಾರಿ ಬರಹವನ್ನ ಮತ್ತು ಕಣ್ಣು ಕುಕ್ಕುವ ಲೈಟ್ಗಳನ್ನ ತೆಗೆಯುವಂತೆ ಆದೇಶ ನೀಡಿದ್ದು, ವಾಹನ ಮಾಲೀಕರ ಪರವಾನಿಗೆ ರದ್ದು ಮಾಡುತ್ತೇವೆಂದು ಪ್ರಕಟಣೆ ಹೊರಡಿಸಿದ್ದಾರೆ.